Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಬಂದು ನಿಮಗೆ ಆಲ್ರೆಡಿ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ಸೊ ಇವತ್ತು ನನ್ನ ಪ್ರೆಗ್ನೆನ್ಸಿನಲ್ಲಿ ಒನ್ ಟು ಥರ್ಡ್ ಮಂತಿಂದು ಸ್ಕ್ಯಾನಿಂಗ್ ರಿಪೋರ್ಟ್ ಏನಿದೆ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಕಸ್ಮಾತ್ ಕೆಲವರಿಗೆ ಏನಾದರೂ ಡೌಟ್ಸ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ನಾನು ನಿಮ್ಮ ಹತ್ರ ಹೇಳ್ತೀನಿ, ಏನು ಸ್ವಲ್ಪ ಕ್ಲಾರಿಟಿ ಕೊಡ್ ಕೊಡ್ತೀನಿ. ನನಗೆ ಗೊತ್ತಿರೋ ಅಷ್ಟು ನಾನು ಮಾತ್ರ ಇನ್ಫಾರ್ಮೇಷನ್ನ ಶೇರ್ ಮಾಡ್ತೀನಿ. ಸೊ ನನಗೆ ಫಸ್ಟ್ ಬೇಬಿನಲ್ಲೂ ಕೂಡ ನನಗೆ ಥರ್ಡ್ ಮಂತು ಮತ್ತು ಫಿಫ್ತ್ ಮಂತು ಹಾಗೆ ಸೆವೆಂತ್ ಮಂತು, ಲಾಸ್ಟಲ್ಲಿ ನೈನ್ತ್ ಮಂತು. ಸೊ ಈ ಮಂತ್ಸ್ಗಳಲ್ಲಿ ನನಗೆ ಸ್ಕ್ಯಾನಿಂಗ್ ಅಂತ ಹೇಳಿ ಮಾಡಿಕೊಟ್ಟಿದ್ರು. ಸೊ ಥರ್ಡ್ ಮಂತಲ್ಲಿ ನಾವು ಸ್ಕ್ಯಾನಿಂಗ್ ಮಾಡಿಸೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರೆಂಡ್ಸ್. ಅದು ನಮಗೆ ನೆಕ್ಸ್ಟ್ ಪ್ರೋಸೆಸ್ ಕಂಟಿನ್ಯೂ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಬೇಬಿ ಗ್ರೋತ್ ಹೇಗಿದೆ, ಸೊ ಬಾಡಿ ಪಾರ್ಟ್ಸ್ ಎಲ್ಲ ಚೆನ್ನಾಗಿ ಬಂದಿದೆಯಾ, ಸೊ ಇದೆಲ್ಲದೂ ಕೂಡ ಥರ್ಡ್ ಮಂತ್ ಸ್ಕ್ಯಾನಿಂಗಲ್ಲೇ ನಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗೋಗ್ಬಿಡತ್ತೆ. ಸೊ ಆಗ ಕೆಲವೊಂದು ಸಲ ಹಂಡ್ರೆಡ್ಡಿಗೆ ಒನ್ ಒನ್ ಪರ್ಸೆಂಟಷ್ಟು ಅಷ್ಟೇ ಕೆಲವೊಂದು ಮಿಸ್ ಆಗೋವಂಥ ಚಾನ್ಸಸ್ಗಳಿರುತ್ತೆ. But hundred percent so third ಮಂತಲ್ಲೇ ನಮಗೆ ಮಗು ಗ್ರೋತ್ ಹೇಗಿದೆ ಅಂತ ಎಲ್ಲದನ್ನು ಕ್ಲಿಯರಾಗಿ ತೋರಿಸೇ ತೋರಿಸ್ತಾರೆ ಫ್ರೆಂಡ್ಸ್. ಸೊ ಆಗ ನಾವು ಅದನ್ನು ಡಿಸೈಡ್ ಮಾಡಿಕೊಂಡು ನೆಕ್ಸ್ಟ್ ಕಂಟಿನ್ಯೂ ಮಾಡ್ಬೋದು. ಬಟ್ ಥರ್ಡ್ ಮಂತ್ ಸ್ಕ್ಯಾನಿಂಗ್ ಮಾತ್ರ ಮಿಸ್ ಮಾಡ್ಕೊಳ್ಬೇಡಿ. ಸೊ ನಿಮಗೆ ಎಲ್ಲಿ ಟ್ರಸ್ಟ್ ಅಂತ ಅನಿಸುತ್ತೆ ಆ ಡಾಕ್ಟರ್ ಹತ್ರ ಹೋಗಿಬಿಟ್ಟು ನೀವು ಕೂಡ ಚೆಕ್ ಮಾಡಿಸ್ಕೊಳ್ಳಿ, ಓಕೆನಾ? ಥರ್ಡ್ ಮಂತಿನ ಮಾತ್ರ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಸೊ ನನ್ನ ಥರ್ಡ್ ಮಂತ್ ಸ್ಕ್ಯಾನಿಂಗ್ ನನ್ನ ಫಸ್ಟ್ ಬೇಬಿನಲ್ಲಿ ಥರ್ಡ್ ಮಂತ್ ಸ್ಕ್ಯಾನಿಂಗ್ ಆದಮೇಲೆ ಮಗು ಗ್ರೋತ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಬಟ್ ನನಗೆ ಡಾಕ್ಟರ್ ಸ್ವಲ್ಪ ಡೌಟ್ ಬಂದುಬಿಟ್ಟು ಏನೋ ಏನೋ ಮೈಂಡಿಂದ ಸ್ವಲ್ಪ ಚೆಕ್ ಮಾಡಿಸಿ ಅಬ್ನಾರ್ಮಲ್ ಅಂತ ಹೇಳ್ಬಿಟ್ಟು ಹೇಳಿದರು. ಸೊ ಹಾಗಾಗಿ ನನಗೆ ಮತ್ತು ಹಸ್ಬೆಂಡ್ದು ಬ್ಲಡ್ ಕ ಟೆಸ್ಟಿಂಗ್ ತೊಗೊಂಡ್ಬಿಟ್ಟು ಮತ್ತು ಅದಕ್ಕೆ ಟೂ ತೌಸಂಡ್ ಪೇ ಮಾಡಿಕೊಂಡು ಅದಾದಮೇಲೆ ಟೆಸ್ಟಿಂಗ್ ಎಲ್ಲ ಕಂಪ್ಲೀಟ್ ಮಾಡೋದು. ಸೊ ಎಲ್ಲದೂ ಕೂಡ ನಾರ್ಮಲ್ ಬಂತು. ಆಗ ಸ್ವಲ್ಪ ಆವಾಗ ಸ್ವಲ್ಪ ಭಯಪಟ್ಟಿದ್ದು, ಮತ್ತು ಆ ಥರ ಏನೂ ಆಗಲಿಲ್ಲ, ಎಲ್ಲ ನಾರ್ಮಲ್ ಅಂತ ಬಂತು. ಸೊ ಮಗು ಎಲ್ಲದು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಸೊ ಅದೇ ಥರನೇ ಆಗೋಯಿತು. ಸೊ ಈ ಸಲವೂ ನಾವು ಅದೇ ಥರನೇ ಪ್ಲ್ಯಾನ್ ಮಾಡ್ಕೊಂಡಿದ್ದು ಕೂಡ. ಥರ್ಡ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟ್ ಏನು ಬರುತ್ತೆ ನೋಡಿಕೊಂಡು ನೆಕ್ಸ್ಟ್ ಪ್ರೋಸೆಸ್ ಕಂಟಿನ್ಯೂ ಮಾಡೋಣ ಅಂತ ಹೇಳಿಬಿಟ್ಟು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದಷ್ಟೇ. ಸೊ ಇವಾಗ ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ, ಸೊ ಅದಕ್ಕೆ ಈ ಪ್ರೋಸೆಸ್ನ ನಾವು ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಆ ಥರ್ಡ್ ಸ್ಕ್ಯಾನಿಂಗ್ ಏನಿದೆ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಸೊ ನಿಮಗೇನಾದರೂ ಡೌಟ್ಸ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನನಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಷನ್ನ ನಾನು ನಿಮಗೂ ಶೇರ್ ಮಾಡ್ಕೊಳ್ತೀನಿ, ಓಕೆನಾ?
ಅದು ನನ್ನ ಥರ್ಡ್ ಮಂತ್ ಸ್ಕ್ಯಾನಿಂಗ್ ಶೇರ್ ಮಾಡೋದಕ್ಕಿಂತ ಮುಂಚೆ ಫ್ರೆಂಡ್ಸ್, ಯಾರೆಲ್ಲ ಕಪಲ್ಸು ನೀವು ಬೇಬಿ ಪ್ಲ್ಯಾನಿಂಗ್ ಮಾಡ್ಕೊ ಮಾಡ್ತಿದ್ದೀರಾ, ಸೊ ಅವರು ಎಲ್ದಿ ಫುಡ್ಡನ್ನು ತಗೊಳ್ಬೇಕು. ಸೊ ನಿಮ್ಮ ಆರೋಗ್ಯದ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ಸೊ ಯಾವುದೇ ಥರ ಟೆನ್ಷನ್ಸು ಆ ಥರ ಎಲ್ಲದನ್ನು ತಗೊಳ್ಳೋದಕ್ಕೆ ಹೋಗಬಾರ್ದು, ಸ್ಟ್ರೆಸ್ ಮಾಡ್ಕೊಳ್ಬಾರ್ದು ಮೇಯ್ನಾಗಿ. ಸೊ ಅದರಲ್ಲೂ ಕೂಡ ಲೇಡೀಸು ಗರ್ಲ್ಸು ಸ್ಟ್ರೆಸ್ ಮಾಡ್ಕೊಳ್ಳೋದಾಗಲಿ ಟೆನ್ಷನ್ ಮಾಡ್ಕೊಳ್ಳೋದಾಗಲಿ ಮಾಡ್ಕೊಳ್ಬಾರ್ದು. ಸೊ ಕೆಲವೊಂದು ಸಲ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಅಬಾರ್ಟ್ ಆಗೋ ಚಾನ್ಸಸ್ಗಳು ಕೂಡ ಇರುತ್ತೆ. ಸೊ ಹಾಗಾಗಿ ಈ ಥರ ಕನ್ಸ್ಯೂವ್ ಆಗೋದಕ್ಕೆ ಏನು ಎಲ್ಪ್ ಮಾಡೋದಿಲ್ಲ. ಸೊ ಹಾಗಾಗಿ ಮೇಯ್ನು ನೀವು ಎಫರ್ಟ್ಲೆಸ್ಸಾಗಿ ಸೊ ಹ್ಯಾಪಿಯಾಗಿ ನಿಮ್ಮ ಹೆಲ್ದಿ ಏನು ಹೆಲ್ತ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಯಾರೆಲ್ಲ ಬೇಬಿ ಪ್ಲ್ಯಾನಿಂಗ್ ಮಾಡ್ಕೊಳ್ತಿದ್ದೀರಾ ಅವರು, ಸೊ ಅದ್ರ ಜ ಗರ್ಲ್ಸ್ ಮಾತ್ರ ಅಲ್ಲ, ಬಾಯ್ಸು ಕೂಡ ತೊ ಹೆಲ್ತು ತುಂಬಾ ಇಂಪಾರ್ಟೆಂಟು ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ಅವರು ಕೂಡ ಹೆಲ್ದಿಯಾಗಿ ಇರಬೇಕು. ನಾವು ನಾವು ಎಷ್ಟು ಹೆಲ್ದಿಯಾಗಿರಬೇಕೋ ಅಷ್ಟೇ ನಮ್ಮ ಪಾರ್ಟ್ನರ್ ಕೂಡ ಹೆಲ್ದಿಯಾಗಿ ಇರಲೇಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರುತ್ತಲ್ವ, ಸೊ ಅದನ್ನೇನು ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅವರು ಕೂಡ ಹೆಲ್ದಿಯಾಗಿತ್ತು ಅಂತ ಹೇಳಿದ್ರೆ ಸೊ ಮಗುನೂ ಕೂಡ, ಅಂದರೆ ಇಬ್ಬರು ಪಾರ್ಟ್ನರ್ಸ್ ಅಪ್ಪ ಅಮ್ಮ ಇಬ್ಬರೂ ಕೂಡ ಹೆಲ್ದಿಯಾಗಿತ್ತು ಅಂತ ಹೇಳಿದ್ರೆ ಮಗು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಆ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ, ಸೊ ಹೆಲ್ದಿ ಫುಡ್ನ ತೊಗೊಳ್ಳಿ, ಏನು ಟೆನ್ಷನ್ಸ್ ಎಲ್ಲ ಮಾಡ್ಕೊಳ್ಬಾರ್ದು, ಸ್ಟ್ರೆಸ್ ಎಲ್ಲ ಮಾಡ್ಕೊಳ್ಬಾರ್ದು. ಸೊ ಈ ಥರ ಎಲ್ಲ ಇರುತ್ತೆ. ಸೊ ಯಾರು ಬೇಬಿ ಪ್ಲ್ಯಾನಿಂಗ್ ಮಾಡ್ಕೊಳ್ತಿದ್ದೀರಾ ಸೊ ಅವರು ಸ್ವಲ್ಪ ಹ್ಯಾಪಿಯಾಗಿ ಇರೋದು, ಹೆಲ್ದಿಯಾಗಿರೋ ಇರಬೇಕು ಅಂತ ಹೇಳ್ತಿದ್ದೀನಿ ಅಷ್ಟೇ. ಸೊ ನಾನು ಅಷ್ಟೇ, ನಮಗೆ ಈ ಥರ ಏನು ಪ್ಲ್ಯಾನಿಂಗ್ ಇರಲಿಲ್ಲ, ಬಟ್ ನಾವು ಎಲ್ದಿ ಲೈಫ್ನೇ ಮಾಡ್ಕೊಳ್ತಿದ್ದಿದ್ದು. ಬಟ್ ಏನಂತ ಹೇಳಿದ್ರೆ ತರಕಾರಿ ಎಲ್ಲ ಜಾಸ್ತಿ ತಿನ್ನೋದು, ಕಾಳುಗಳೆಲ್ಲ ತಿನ್ನೋದು, ಸೊ ಈ ಥರ ನಮ್ಗೆ ಅಂದರೆ ನಾವು ಎಲ್ಲ ಥರ ಪ್ರೋಟೀನ್ಸ್ಗಳು ಅದು ಎಲ್ಲದನ್ನು ತಿನ್ನೋದಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಆದಷ್ಟು ಎಷ್ಟಾಗುತ್ತೋ ಅಷ್ಟು ತರಕಾರಿಗಳನ್ನ, ಕಾಳುಗಳನ್ನ, ಮೊಳಕೆ ಕಾಳುಗಳನ್ನ ಈ ಥರ ತಿನ್ನೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅಂದರೆ ಬೇಬಿ ಪ್ಲ್ಯಾನಿಂಗ್ ಯಾರಿದೆ ಸೊ ಅವರು ಆ ಥರ ಎಲ್ಲ ಮಾಡ್ಕೊಳ್ಳಿ. ಆ್ಯಂಡ್ then so ಇಷ್ಟು ನಾನು ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕಾಗಿತ್ತು. ಸೊ ಈಗ ಥರ್ಡ್ ಮಂತಿಂದು ಸ್ಕ್ಯಾನಿಂಗ್ ಏನು ಇದೆ ಅಂತ ಹೇಳಿದ್ರೆ, ಸೊ ಫಸ್ಟ್ ನಾವು ಕನ್ಸೀವ್ ಆಗಿದ್ದೀವಿ ಅಂತ ಹೇಳಿಬಿಟ್ಟು ಗೊತ್ತಾದರೆ ಫ್ರೆಂಡ್ಸ್, ಫಸ್ಟು ನಾವು ತಾಯಿ ಕಾರ್ಡನ್ನ ಮಾಡಿಸ್ಬೇಕಾಗತ್ತೆ. ಸೊ ನಾನು ತಾಯಿ ಕಾರ್ಡನ್ನ ಮಾಡಿಸ್ಕೊಂಡು ಬಂದಿದ್ದೀನಿ. ಸೊ ನಮಗೆ ಫಸ್ಟ್ ಬೇಬಿನಲ್ಲಿ ತಾಯಿ ಕಾರ್ಡ್ ಕೊಟ್ಟಿರ್ತಾರಲ್ವ, ಸೊ ಅದು ನಮಗೆ ನೆಕ್ಸ್ಟ್ ಸೆಕೆಂಡ್ ಬೇಬಿಗೆ ಕ್ಯಾರಿ ಆಗಲ್ಲ. ನಾವು ಫಸ್ಟ್ ಬೇಬಿಗೆ ಏನಿದೆ ಅದು ಕಂಪ್ಲೀಟ್ ಆಗುತ್ತೆ, ನೆಕ್ಸ್ಟ್ ಸೆಕೆಂಡ್ ಬೇಬಿಗೆ ಏನಿದೆ ಮತ್ತೆ ಹೊಸ್ದಾಗಿ ತಾಯಿ ಕಾರ್ಡನ್ನ ಕೊಟ್ಟೆ ಕೊಡ್ತಾರೆ. ಸೊ ಅದು ಅದೇ ಥರ ನಾನು ಕೂಡ ತಾಯಿ ಕಾರ್ಡನ್ನ ಎಲ್ಲ ಮಾಡಿಸ್ಕೊಂಡು ಬಂದೆ. ಸೊ ಇದು ಗೌರ್ಮೆಂಟಿಂದ ನಮಗೆ ಕೊಡ್ತಾರಲ್ವ, ಸೊ ಇದರಲ್ಲಿ ನಮಗೆ ನನಗಾಗಲಿ, ತಾಯಿಗಾಗಲಿ, ಮಗುಗಾಗಲಿ ಆ ಇಂಜೆಕ್ಷನ್ಸ್ಗಳೆಲ್ಲ ಏನಿರುತ್ತೆ ಫ್ರೆಂಡ್ಸ್, ಅದು ಎಲ್ಲದೂ ಕೂಡ ಗೌರ್ಮೆಂಟ್ ಕಡೆಯಿಂದ ನಮಗೆ ಫ್ರೀಯಾಗಿ ಸಿಗುತ್ತೆ. ಅಂದರೆ ನಿಮ್ಮ ನಿಮ್ಮ ಊರುಗಳಲ್ಲಿ ಇರುವಂಥ ಅಂಗನವಾಡಿಗಳಲ್ಲಿ ಫಸ್ಟು ನೀವು ಕನ್ಸೀವ್ ಆಗಿದ್ದೀರಾ ಅಂತ ಹೇಳಿದ್ರೆ ಅಂಗನವಾಡಿಗಳಲ್ಲಿ ಇದನ್ನು ತಾಯಿ ಕಾರ್ಡ್ ಮಾಡ್ಕೊಡೋದು ಅಂಗನವಾಡಿಲಲ್ವ. ಸೊ ಅಲ್ಲಿ ನೀವು ಏನು ಫಸ್ಟು ಅಡ್ಮಿಷನ್ನ ಮಾಡಿಕೊಂಡ್ರೆ ನಿಮಗೆ ಎಲ್ಲದು ಇನ್ಫಾರ್ಮೇಷನ್ನು ಮತ್ತು ಟ್ಯಾಬ್ಲೆಟ್ಸ್ಗಳು ಏನಿದೆ ಅದನ್ನು ಕೊಡ್ತಾರೆ. ನೀವು ಬೇಡ ನಾನು ಗೌರ್ಮೆಂಟಿಂದ ತೊಗೊಳ್ಳಲ್ಲ ಆ ಥರ ಟ್ಯಾಬ್ಲೆಟ್ಸ, ನಾನು ಪ್ರೈವೇಟಲ್ಲೇ ತೊಗೊಳ್ತೀನಿ ಅಂತ ಅಂದ್ರೂ ಪ್ರಾಬ್ಲಮ್ ಇಲ್ಲ. ಸೊ ನನಗೆ ನಾನು ಆ ಥರ ಎಲ್ಲ ಟ್ಯಾಬ್ಲೆಟ್ಸ್ ಏನೂ ತೊಗೊಂಡಿಲ್ಲ ಗೌರ್ಮೆಂಟ್ ಕಡೆಯಿಂದ, ಬಟ್ ಇಂಜೆಕ್ಷನ್ಸ್ ಮಾತ್ರ ನಾನು ತೊಗೊಳ್ತಿದ್ದೀನಿ. ಅದೇ T T injection, booster injections ಎಲ್ಲ ಇರುತ್ತಲ್ವ, ಸೊ ಅದನ್ನು ನಾನು ಗೌರ್ಮೆಂಟಿಂದಲೇ ತೊಗೊಳ್ತೀನಿ. ನಾವು ಹೊರ್ಗಡೆ ತೊಗೊಳ್ತೀನಿ ಅಂತ ಅಂದರೆ ಫ್ರೆಂಡ್ಸ್ ಅದು ಕಾಸ್ಟ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಗೌರ್ಮೆಂಟ್ ಕಡೆಯಿಂದನೇ ಫ್ರೀ ಇರುತ್ತಲ್ವ, ಸೊ ಅಂಗನವಾಡಿ ಕಡೆಯಿಂದ ನಾವು ಯಾವಾಗಿರುತ್ತೆ ಆ ಟೈಮಲ್ಲಿ ನಾವು ತೊಗೊಳ್ಬೋದು. ಫಸ್ಟ್ ಅಡ್ಮಿಷನ್ ಮಾಡಿಸಿದ್ರೆ ಸೊ ನಿಮಗೆಲ್ಲ ಇಂಜೆಕ್ಷನ್ಸು ಫ್ರೀ ಇರುತ್ತೆ. ಆ್ಯಂಡ್ then ಮಗು ಹುಟ್ಟಿದ ಕ್ಷ ಹುಟ್ಟಿದಾಗಲೂ ನಮಗೆ ಅವರಿಗೆ ಇಂಜೆಕ್ಷನ್ಸ್ ಎಲ್ಲದು ಕೊಡ್ತಾರಲ್ವ, ಸೊ ಅದು ಎಲ್ಲದನ್ನು ಕೂಡ ನಾವು ಹೊರ್ಗಡೆನೇ ತಗೊಳ್ತೀವಿ ಅಂದರೆ ಗೌರ್ಮೆಂಟ್ ಕಡೆಯಿಂದನೇ ತಗೊಳ್ತೀವಿ ಅಂತ ಹೇಳಿದ್ರೆ ಸೊ ಅವರು ಬಿಟ್ಬಿಡ್ತಾರೆ. ಇಲ್ಲಾಂದರೆ six hundred, two thousand, thousand rupees ಈ ಥರ ಎಲ್ಲ ಪೇ ಮಾಡಿಕೊಂಡು ತೊಗೊಳ್ಬೇಕಾಗತ್ತೆ ನಾವು ಪ್ರೈವೇಟಲ್ಲಿ ತೊಗೊಳ್ತೀವಿ ಅಂದರೆ. ಬಟ್ ಗೌರ್ಮೆಂಟ್ ಕಡೆಯಿಂದ ಫ್ರೀ ಇರುತ್ತಲ್ವ. ಸೊ ನನಗೆ ಫಸ್ಟ್ ಬೇಬಿ ಏನಿದೆ ಸೊ ಆ ಪಾಪುಗೆ ನನಗೆಲ್ಲ ಇಂಜೆಕ್ಷನ್ಸ್ ಎಲ್ಲನೂ ಕೂಡ ನಾನು ಗೌರ್ಮೆಂಟ್ ಕಡೆಯಿಂದಲೇ ಮೀನ್ಸ್ ಅಂಗನವಾಡಿ ಕಡೆಯಿಂದಲೇ ನಾನು ಕೊಡಿಸಿರೋದು. ಔಟ್ಸೈಡ್ ಎಲ್ಲೂ ನಾನು ಕೊಡಿಸಿಲ್ಲ, ಫ್ರೀಯಾಗೆ ಎಲ್ಲ ಮಾಡ್ಕೊಳ್ತಾರೆ. ಸೊ ಅವಳು ನಾರ್ಮಲಾಗಿದ್ದಾಳಲ್ಲ, ನಾನೇನೂ ತಲೆ ಕೆಡಿಸ್ಕೊಂಡಿಲ್ಲ. ಸೊ ಫಸ್ಟ್ ನಾವು ಮಾಡಬೇಕಾಗಿರೋದು ಫ್ರೆಂಡ್ಸ್, ತಾಯಿ ಕಾರ್ಡನ್ನ ಫಸ್ಟ್ ಮಾಡಿಸ್ಕೊಂಡು ನಿಮ್ಮ ಅಂಗನವಾಡಿಗಳಲ್ಲಿ ಫಸ್ಟು ಅಡ್ಮಿಷನ್ಸ್ನ ಮಾಡ್ಕೊಳ್ಬೇಕು. ಸೊ ಆಯಿತಾ, ಅದಾದಮೇಲೆ ನಿಮಗೆ ಕನ್ಫರ್ಮ್ ಆಗುತ್ತಲ್ವ ಕನ್ಸೀವ್ ಆಗಿದ್ದೀನಿ ಅಂತ ಹೇಳಿಬಿಟ್ಟು. ಫಸ್ಟು ನೀವು ಎಲ್ಲಿ ಮೀನ್ಸ್ ನೀವು ಎಲ್ಲಿ ಟ್ರೀಟ್ಮೆಂಟ್ನ ತೊಗೊಳ್ತೀರಾ ಅದನ್ನು ಡಿಸೈಡ್ ಮಾಡ್ಕೊಳ್ಳಿ. ಸೊ ಪ್ರೈವೇಟಲ್ಲಿ ತೊಗೊಳ್ತೀರಾ ಇಲ್ಲ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ತೊಗೊಳ್ತೀರಾ. ಸೊ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನೀವು ಟ್ರೀಟ್ಮೆಂಟ್ನ ತೊಗೊಂಡ್ರು ಲಾಸ್ಟಲ್ಲಿ ಡೆಲಿವರಿನಲ್ಲಿ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ಬೋದು, ಇಲ್ಲ ಪ್ರೈವೇಟಲ್ಲಿ ನೀವು ಟ್ರೀಟ್ಮೆಂಟ್ನ ತೊಗೊಂಡು ಲಾಸ್ಟಲ್ಲಿ ಏನು ಗೌರ್ಮೆಂಟ್ ಹಾಸ್ಪಿಟಲಲ್ಲೂ ಕೂಡ ಡೆಲಿವರಿನ ತೊಗೊಳ್ಬೋದು. ಸೊ ಅಲ್ಲಿ ಎಲ್ಲ ಫ್ರೀ ಚಾರ್ಜಸ್ ಇರುತ್ತೆ. ಸೊ ಬೇಡ ನಮಗೆ ಅಂತ ಹೇಳಿಬಿಟ್ರೆ ನಿಮ್ಮ ನಿಮಗೆ ಯಾವ್ದು ಇಷ್ಟ ಅದನ್ನು ಮಾಡ್ಕೊಳ್ಬೋದು. ಸೊ ನಾನು ಯಾವುದನ್ನು ಪ್ರಮೋಟ್ ಮಾಡ್ತಿಲ್ಲ ಫ್ರೆಂಡ್ಸ್, ನನ್ನ ಅನಿಸಿಕೆನ ನಾನು ಮಾತ್ರ ಶೇರ್ ಮಾಡ್ಕೊಳ್ತಿದ್ದೀನಿ ಅಷ್ಟೇ. ಸೊ ನಾನು ನಾನು ಫಸ್ಟು ಬೇಬಿನ ಎಲ್ಲಿ ತೋರಿಸಿದ್ದೆ ಸೊ ಅಲ್ಲೇ ನಾನು ಇವಾಗ್ಲೂ ತೋರಿಸ್ತಿರೋದು. ಸೊ ನಾನು ಬೇರೆ ಕಡೆ ಎಲ್ಲೂ ತೋರಿಸ್ತಿಲ್ಲ. ಜಸ್ಟ್ ಬ್ಲಡ್ ಚೆಕಪ್ಪು ಮತ್ತು ಶುಗರ್ ಲೆವೆಲ್ ಏನಿದೆ ಅದನ್ನು ಚೆಕಪ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ನಾನು ಇಲ್ಲಿ ಔಟ್ಸೈಡು ಹೋಗ್ತಿದ್ದೀನಿ ಅಷ್ಟೇ. ಬಟ್ ಇಲ್ಲಿ ಹೋ ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಮಾಡಿಸ್ಕೊಳ್ತಿದ್ದೀನಿ ಅಷ್ಟೇ. ಸೊ ನಾನು ಫಸ್ಟ್ ಬೇಬಿಗೆ ಎಲ್ಲಿಗೆ ತೋರಿಸಿದೆ ಅದೇ ಹಾಸ್ಪಿಟಲಲ್ಲೇ ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ನಾನು ಯಾವ ಹಾಸ್ಪಿಟಲಲ್ಲಿ ಚೆಕ್ ಮಾಡಿಸ್ತಿರ್ತೀನಿ ಸೊ ಅಲ್ಲೇ ನಮಗೆ ಕಾರ್ಡ್ಸ್ ಫೈಲೆಲ್ಲ ಕೊಡೋದು ಎಲ್ಲ ಮಾಡ್ತಾರೆ. ಸೊ ಅದೆಲ್ಲ ನಿಮಗೆ ಗೊತ್ತೇ ಇರುತ್ತೆ ಪ್ರೋಸೆಸ್ಸು. ಸೊ ನನಗೆ ಬಂದುಬಿಟ್ಟು ಫಸ್ಟು ಬೇಕಾಗಿರೋದು ಬ್ಲಡ್ ಟೆಸ್ಟ್ ಬ್ಲಡ್ ಟೆಸ್ಟಲ್ಲಿ ನಮಗೆ ಏನೇನಿದೆ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ. ನನಗೆ ಸ್ವಲ್ಪ ಹಿಮೋಗ್ಲೋಬಿನ್ ಲೆವೆಲ್ ಕಡಿಮೆ ಇದೆ ಫ್ರೆಂಡ್ಸ್. ಮೇಲ್ಗೆ ಅಂದರೆ ಜೆಂಟ್ಸಿಗೆಲ್ಲ ಎಷ್ಟಿರಬೇಕಂದ್ರೆ twelve point five to sixteen point five ಇರಬೇಕು. ಸೊ ಫೀಮೇಲ್ಗೆ ಬಂದು eleven point five to fifteen point five ಇರಬೇಕು. ಸೊ ನನಗೆ ಬಂದುಬಿಟ್ಟು ಮಿನಿಮಮ್ ಲೆವೆನ್ ಪಾಯಿಂಟ್ ಫೈವ್ ಇರೋದು ಫೀಮೇಲ್ಗೆ. ಸೊ ನನಗೆ ಬಂದು ಟೆನ್ ಪಾಯಿಂಟ್ ಫೋರ್ ಇದೆ. ಸೊ ಅದು ಜಾಸ್ತಿನೂ ಅಲ್ಲ ಕಡಿಮೆನೂ ಅಲ್ಲ, ಆ ಥರ ಸ್ವಲ್ಪ ಕಮ್ಮಿ ಇದೆ. ಅದನ್ನು ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಳ್ಬೇಕು. ಸೊ ನಮ್ಮ ಬ್ಲಡ್ ಹಿಮೋಗ್ಲೋಬಿನ್ ಲೆವೆಲ್ನ ನೋಡಿಕೊಂಡು ನಮಗೆ ಟ್ಯಾಬ್ಲೆಟ್ಸ್ನು ಕೂಡ ಕೊಡ್ತಾರೆ. ಆ್ಯಂಡ್ then ಕ first baby two years after ಆಗಿದೆಯೋ ಬಿಫೋರೇ ಆಗಿದೆಯೋ, ಕ ನೆಕ್ಸ್ಟ್ ನಾವು ಕನ್ಸ್ಯೂ ಸೆಕೆಂಡ್ ಬೇಬಿ ಕನ್ಸ್ಯೂವ್ ಆಗಿರೋದು ಟೂ ಇಯರ್ಸ್ ಬಿಫೋರೇನೋ ಆಫ್ಟರ್ ಏನೋ ಅದನ್ನು ನೋಡಿಕೊಂಡು ಕೂಡ ನಮಗೆ ಟ್ಯಾಬ್ಲೆಟ್ಸ್ ಆಗಲಿ ಪೌಡರ್ ಆಗಲಿ ಕೊಡ್ತಾರೆ ಫ್ರೆಂಡ್ಸ್. ನನಗೆ ಟೂ ಇಯರ್ಸ್ ಬಿಫೋರೇ ಅಂದರೆ ಬಿಫೋರೇ ನನಗೆ ಕನ್ಸೀವ್ ಆಗಿರೋದ್ರಿಂದ ನನಗೆ ಲಾಸ್ಟ್ ಟೈಮ್ ಫಸ್ಟ್ ಬೇಬಿನಲ್ಲಿ ಕೊಟ್ಟಿದ್ರಲ್ಲ ಆ ಥರ ಟ್ಯಾಬ್ಲೆಟ್ಸ್ ಕೊಟ್ಟಿಲ್ಲ. ಏನು ಫಾಸ್ಟಾಗಿ ಬೂಸ್ಟ್ ಆಗೋ ಥರ ನನಗೆ ಟ್ಯಾಬ್ಲೆಟ್ಸು ಮತ್ತು ಏನು ಪೌಡರ್ನೆಲ್ಲ ಕೊಟ್ಟಿದ್ದಾರೆ. ಸೊ ಅಂದರೆ ನಮಗೆ ಕ್ಯಾಲ್ಶಿಯಮ್ಸ್ ಅದೆಲ್ಲ ಕಾಮನ್ನಾಗಿ ಕೊಟ್ಟೆ ಕೊಡ್ತಾರೆ, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಎಲ್ಲ ಕಂಪಲ್ಸರಿ ಕೊಟ್ಟೆ ಕೊಡ್ತಾರೆ. ಸೊ ಫಾಸ್ಟ್ ಬೂಸ್ಟರ್ ಆಗೋದಕ್ಕೆ ನನಗೆ ಈ ಸಲ ಏನು ಪೌಡರು ಮತ್ತು ಟ್ಯಾಬ್ಲೆಟ್ಸ್ನ ಆ ಥರ ಕೊಟ್ಟಿದ್ದಾರೆ. ಸೊ ನನಗೆ ಬಂದು ಹಿಮೋಗ್ಲೋಬಿನ್ ಬಂದು ನನಗೆ ಟೆನ್ ಪಾಯಿಂಟ್ ಫೋರ್ ಇದೆ. ಲೆವೆನ್ ಪಾಯಿಂಟ್ ಫೈವ್ಗಿಂತ ಕಡಿಮೆ ಆಗಬಾರ್ದು, ಫಿಫ್ಟೀನ್ ಪಾಯಿಂಟ್ ಫೈವ್ಗಿಂತನೂ ಜಾಸ್ತಿ ಆಗಬಾರ್ದು ಫೀಮೇಲ್ಸಿಗೆ. ಆ್ಯಂಡ್ then ನನಗೆ ಬ್ಲಡ್ ಸೆಲ್ಸು ಕೂಡ ಸೊ ನಾರ್ಮಲ್ ಆಗಿದೆ. ಸೊ ಅದೇನು ನನಗೆ ಕಡಿಮೆ ಇಲ್ಲ, ನಾರ್ಮಲ್ ಆಗಿದೆ, ಜಾಸ್ತಿನೂ ಇಲ್ಲ ಕ ತೀರಾ ಕಡಿಮೆನೂ ಇಲ್ಲ, ಅದು ನಾರ್ಮಲ್ ಆಗಿದೆ. ಎಷ್ಟು ನೈನ್ ತೌಸಂಡ್ ತ್ರೀ ಹಂಡ್ರೆಡ್ ಇದೆ ಫ್ರೆಂಡ್ಸ್. ನಮಗೆ ಮಿನಿಮಮ್ಮು ಫೋರ್ ತೌಸಂಡಿಂದ ಲೆವೆನ್ ತೌಸಂಡ್ವರೆಗೂ ಇರ್ ಇರಬೇಕು ನಮಗೆ ಬ್ಲಡ್ ಸೆಲ್ಸು. ನನಗೆ ನೈನ್ ತೌಸಂಡ್ ತ್ರೀ ಹಂಡ್ರೆಡ್ ಇದೆ. ಸೊ ನಾರ್ಮಲ್ ಇದೆ, ಅದ್ರ ಬಗ್ಗೆ ಭಯ ಏನಿಲ್ಲ. ಬಟ್ ನನಗೆ ಬ್ಲಡ್ಡಿಂದು ಒಂದಷ್ಟೇ ಮೀನ್ಸ್ ಹಿಮೋಗ್ಲೋಬಿನ್ ಲೆವೆಲ್ ಸ್ವಲ್ಪ ಇನ್ಕ್ರೀಸ್ ಆಗಬೇಕಷ್ಟೇ, ಇನ್ನೇನು ಇನ್ನೇನು ಪ್ರಾಬ್ಲಮ್ ಇಲ್ಲ. ಆ್ಯಂಡ್ then ನಾವು ಮಂತ್ಲಿ ಮಂತ್ಲಿ ಹೇಳಿದ್ನಲ್ಲ, ನಾವು ಕನ್ಸೀವ್ ಆಗಿದ್ದೀವಿ ಅಂತ ಹೇಳಿ ಗೊತ್ತಾಯಿತು ಅಂತ ಹೇಳಿದ್ರೆ ನಾವು ನಾರ್ಮಲ್ಲಾಗಿರಬೇಕು, ಯಾವುದೇ ಥರ ಸ್ಟ್ರೆಸ್ನ ತಗೊಳ್ಬಾರ್ದು, ಟೆನ್ಷನ್ಸ್ ಮೊದಲೇ ತಗೊಳ್ಬಾರ್ದು. ಸೊ ಈ ಥರ ಕೆಲವ್ರಿಗೆ ಆಗೋದೇ ಇಲ್ಲ. ಸೊ ಕೆಲವು ನನಗಂತೂ ವಾಮಿಟ್ ಸೆನ್ಸೇಷನ್ನು ಇಲ್ಲ ಇವಾಗ. ನಾನು ಕ ಏನು ಡಾಕ್ಟರ್ ಕನ್ಸಲ್ಟ್ ಮಾಡಿ ಬಂದಾದಮೇಲೆ ನನಗೆ ವಾಮಿಟ್ ಆಗಲಿ ಸುಸ್ತಾಗಲಿ ಆ ಥರ ಏನೂ ಇಲ್ಲ ಫ್ರೆಂಡ್ಸ್. ಬಟ್ ನನಗೆ ಸ್ವಲ್ಪ ಜಾಸ್ತಿ ನಡೆದ್ರೂ ಕಾಲು ನೋವು ಬರುತ್ತೆ ರಾ ನೈಟ್ ಟೈಮು. ಮತ್ತು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಸ್ವಲ್ಪ ಕಾಲು ಊತ ಬರುತ್ತೆ. ಅಂದರೆ ಬಿ ಪಿ ವೇರಿಯೇಷನ್ಸಿಂದನೂ ಆಗ್ಬೋದು ಕೆಲವ್ರಿಗೆ. ಇಲ್ಲ ಕ ಕೆಲವರು ತುಂಬ ಅಂದರೆ ಈ ಟೈಮಲ್ಲಿ ವಾಕ್ ಮಾಡಬೇಕು ಅಂತ ಹೇಳಿಬಿಟ್ಟು ವಾಕ್ ಮಾಡಿದ್ರೆ ಆ ಟೈಮಲ್ಲೂ ನಮಗೆ ತೂಕ ಜಾಸ್ತಿ ಆಗುತ್ತಲ್ವ, ಅದಕ್ಕೂ ಕೂಡ ನಮಗೆ ಕಾಲು ಊತ ಬರುತ್ತೆ. ಬಟ್ ಬಿ ಪಿ ವೇರಿಯೇಷನ್ಸಿಂದನೂ ನಮಗೆ ಕಾಲು ಕೈಯೆಲ್ಲ ಊತ ಬರುತ್ತೆ. ಸೊ ನನಗೆ ನಾರ್ಮಲ್ ಕಾಮನಾಗಿ ನನಗೆ ಫಸ್ಟ್ ಬೇಬಿನಲ್ಲಿ ಬಂದಿದ್ದು ಬಿ ಪಿ ವೇರಿಯೇಷನ್ಸ್ ಆಗ್ತಿರ್ಲಿಲ್ಲ, ಬಟ್ ನನಗೆ ಕಾಲೆಲ್ಲ ಊತ ಬರ್ತಿತ್ತು. ಅಂದರೆ ವೆಯ್ಟ್ ಗೇಯ್ನ್ ಆಗ್ತಾ ಹೋಗುತ್ತಲ್ವ.
ಹಾಗಾಗಿ ಕಾಲು ಊತ ಬರ್ತಿತ್ತು. ಈ ಸಲ ಸದ್ಯಕ್ಕೇನು ಕಾಣಿಸ್ಕೊಳ್ತಿಲ್ಲ. ಬಟ್ ಅದೇ ಜಾಸ್ತಿ ನಡೆದಾಡಿದ್ರೆ ನನಗೆ ಸ್ವಲ್ಪ ಕಾಲು ನೋವು ಬರುತ್ತೆ ಅಷ್ಟೇ ನೈಟು, ಮತ್ತು ಅದನ್ನ ಬಿಟ್ಟರೆ ಇನ್ನೇನಿಲ್ಲ. ಆ್ಯಂಡ್ then ನಮಗೆ ಥೈರಾಯಿಡ್ ಸ ಥೈರಾಯಿಡ್ ಟೆಸ್ಟಿಂಗ್ ಅಂತೂ ಕಂಪಲ್ಸರಿ ಮಾಡಿಸೇ ಮಾಡಿಸ್ತಾರೆ ಫ್ರೆಂಡ್ಸ್. ಅದೊಂದು ಅದಂತೂ ತುಂಬಾ ಇಂಪಾರ್ಟೆಂಟು. ನನಗೆ ಬಂದು ನಾರ್ಮಲ್ಲಾಗಿ zero point five to five point ಒನ್ವರೆಗೂ ಇರಬೇಕು. ನನಗೆ ನಾರ್ಮಲ್ ಇದೆ ಟೂ ಪಾಯಿಂಟ್ ಸಿಕ್ಸ್. ಸೊ ಅದರದ್ದೇನು ಟೆನ್ಷನ್ ಇಲ್ಲ. ಥೈರಾಯ್ಡ್ದು ಟೂ ಪಾಯಿಂಟ್ ಸಿಕ್ಸ್ ಒನ್ ಇದೆ. ಸೊ ನಾವು ಫೈವ್ ಪಾಯಿಂಟ್ ಒನ್ನಿಗಿಂತನೂ ಏನು ಜಾಸ್ತಿ ಆಗೋ ಥರ ಮಾಡ್ಕೊಳ್ಬಾರ್ದು, ನಾರ್ಮಲಾಗಿ ಇರಬೇಕು. ಥೈರಾಯ್ಡ್ ಟೆಸ್ಟಿಂಗ್ ಯಾವಾಗಲೂ ಮಾಡಿಸ್ ಮಾಡ್ತಾನೆ ಇರ್ತಾರೆ. ಸೊ ನಮಗೆ ಒಂದು ಸಲ ಲ್ಯಾಬ್ರೇಟ್ರಿಗೆ ಹೋಯ್ತು ಅಂತ ಅಂದರೆ ಅದರಲ್ಲಿ ಹಿಮೋಗ್ಲೋಬಿನ್ ಆಗಲಿ, ಕಾ ಬ್ಲಡ್ ಸೆಲ್ಸ್ ಆಗಲಿ, ರೆಡ್ ಬ್ಲಡ್ ಸೆಲ್ಸ್ ಆಗಲಿ, ಸೊ ಎಲ್ಲದನ್ನು ಥೈರಾಯ್ಡ್ ಆಗಲಿ ಎಲ್ಲದನ್ನು ಕೂಡ ನಮಗೆ ಅಲ್ಲೇ ಹೇಳ್ತಾರೆ. ಮತ್ತು ಎಚ್ ಐ ವಿದು ಕೂಡ ಸಪ್ರೇಟಾಗಿ ನಮಗೆ ಏನು ಟೆಸ್ಟ್ ಮಾಡಿಬಿಟ್ಟು ಹೇಳ್ತಾರೆ. ಅಂದರೆ ತಂದೆ ತಾಯಿ ಇಬ್ಬರದ್ದು ಬ್ಲಡ್ನ ತೊಗೊಂಡ್ಬಿಟ್ಟು ಅದರಲ್ಲಿ ಎಚ್ ಐ ವಿ ಬಗ್ಗೆನೇ ಅದನ್ನು ಬೇರೆ ಟೆಸ್ಟನ್ನ ಮಾಡ್ಕೊಳ್ತಾರೆ. ಸೊ ಈ ಬ್ಲಡ್ ಟೆಸ್ಟಿಂದ ಏನು ಕೊಟ್ಟಿರ್ತಾರೆ ಸಪ್ರೇಟಾಗಿ ಅದ್ರ ಜೊತೆಗೆ ಬರಲ್ಲ, ಅದಕ್ಕೆ ಅಂತಲೇ ಸಪ್ರೇಟಾಗಿ ಮಾಡ್ಕೊಳ್ತಾರೆ. ಸೊ ಇದಿಷ್ಟು. ಆ್ಯಂಡ್ then ನನಗೆ ಬ್ಲಡ್ ಶುಗರ್ ಲೆವೆಲ್ ನನಗೆ so eighty to one fifty ಇರಬೇಕು ಫ್ರೆಂಡ್ಸ್. ನನಗೆ ಏಯ್ಟಿ ಏಯ್ಟ್ ಇದೆ. ಸೊ ಅದು ಕೂಡ ನಾರ್ಮಲ್ ಇದೆ. ಸೊ ಸಮಸ್ಯೆ ಏನಿಲ್ಲ. ಬಟ್ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಕನ್ಸೀವ್ ಆದಮೇಲೆ ಆದಷ್ಟು ಫುಡ್ಡು ಲಿಮಿಟಾಗೆ ತೊಗೊಳ್ಳಿ. ಈಗ ಸ್ವೀಟ್ಸ್ ಇಷ್ಟ ಅಂತ ಹೇಳಿಬಿಟ್ಟು ಬಸ್ರಿ ಬೈಕೆ ಅಂತ ಹೇಳ್ಬಿಟ್ಟು ಸ್ವೀಟ್ನೇ ಜಾಸ್ತಿ ತಿನ್ನೋದು, ಇಲ್ಲ ಖಾರನೇ ಜಾಸ್ತಿ ತಿನ್ನೋದು, ಇಲ್ಲ ಉಪ್ಪು ತಿನ್ನಂಗಾಗಿದೆ ಅಂತ ಹೇಳ್ಬಿಟ್ಟು ಉಪ್ಪನ್ನ ಜಾಸ್ತಿ ತಿನ್ನೋದು, ಸೊ ಈ ಥರ ಎಲ್ಲ ಮಾಡ್ಕೊಳ್ಬೇಡಿ. ಎಲ್ಲದನ್ನು ಎಲ್ಲದನ್ನು ತಿನ್ಕೊಳ್ಳಿ, ಯಾವುದಕ್ಕೂ ಕಟ್ ಮಾಡ್ಕೊಳ್ಬೇಡಿ. ಎಲ್ಲದು ನಿಮಗೆ ಏನು ಇಷ್ಟ ಬರುತ್ತೆ ಈ ಟೈಮಲ್ಲಿ ಎಲ್ಲದನ್ನು ತಿನ್ಕೊಂಡ್ಬಿಡಿ, ಆಯಿತಾ. ಸೊ ಆದರೆ ಅಂದರೆ ಲಿಮಿಟಾಗಿ ತೊಗೊಳ್ಳೋ ಫುಡ್ಡನ್ನ ಏನು ಆ ಥರ ಅಭ್ಯಾಸ ಮಾಡ್ಕೊಳ್ಳಿ ಅಷ್ಟೇ. ಆ್ಯಂಡ್ then ಜೊತೆಗೆ ಡಾಕ್ಟರ್ಸ್ ಏನು ಕೊಟ್ಟಿರ್ತಾರೆ ಟ್ಯಾಬ್ಲೆಟ್ಸು ಅದನ್ನು ಮಾತ್ರ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಸೊ ಅವರು ಸುಮ್ಮ ಸುಮ್ಮನೆ ಕೊಟ್ಟಿರಲ್ಲ, ಒಂದು ಪ್ಯಾಕೆಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಇಷ್ಟು ಅಂತ ಹೇಳಿಬಿಟ್ಟು ಇರುತ್ತೆ ಅವರಿಗೆ, ಕ ಈ ಥರ ಟೆಸ್ಟಿಂಗ್ ಅಂತ ಹೇಳ್ಬಿಟ್ಟು ಇರುತ್ತೆ. ಸೊ ಅದನ್ನು ನಾವು ಕೋರ್ಸ್ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಮಾಡಲೇಬೇಕಾಗತ್ತೆ. ಸೊ ಒಂದು ಪ್ಯಾಕೆಟಲ್ಲಿ ತ್ರೀ ಏನು ಕ ಇದನ್ನು ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ರೆ, ಟ್ಯಾಬ್ಲೆಟ್ಸ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸೊ ಅದು ಒಂದು ಕೋರ್ಸ್ ಅಂತ ಹೇಳಿ ಆ ಕೋರ್ಸನ್ನ ನಾವು ಕಂಪ್ಲೀಟ್ ಮಾಡಲೇಬೇಕು. ಸೊ ಅರ್ಧಂಬರ್ಧ ಕಂಪ್ಲೀಟ್ ಮಾಡಿದ್ದೀವಿ ಅಂತ ಹೇಳಿದ್ರೆ ನಮಗೆ ನಮಗಿರೋ ಸಮಸ್ಯೆನೂ ಕ್ಲಿಯರ್ ಆಗಲ್ಲ, ಸೊ ಟ್ಯಾಬ್ಲೆಟ್ಸು ವೇಸ್ಟ್ ಆಗುತ್ತೆ. ಸೊ ಈ ಥರ ಆಗುತ್ತೆ. ಸೊ ಡಾಕ್ಟರ್ ಕನ್ಸಲ್ಟ್ ಮಾಡಿದ್ಮೇಲೆ ಕರೆಕ್ಟಾಗಿ ನೀವು ಟ್ಯಾಬ್ಲೆಟ್ಸ್ನ ತೊಗೊಳ್ಳಿ, ಅದನ್ನು ಮಾತ್ರ ಮಿಸ್ ಮಾಡಬೇಡಿ. ಸೊ ಇದು ನನ್ನ ಬ್ಲಡ್ ಟೆಸ್ಟಿಂದು ರಿಪೋರ್ಟು ಫ್ರೆಂಡ್ಸ್. ಅದಾದಮೇಲೆ ಹೇಳಿದ್ನಲ್ಲ ಎಚ್ ಐ ವಿದೆಲ್ಲದನ್ನು ಕೂಡ ಟೆಸ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅದು ನಮಗೆ ಎಲ್ಲದು ಅವರ ತಂದೆಯವ್ರದ್ದು ಮತ್ತು ತಾಯಿಯವ್ರದ್ದು, ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಇಬ್ರಿಗೂ ಕೂಡ ಏನು ನೆಗೆಟಿವ್ ಅಂತ ಹೇಳಿ ಬಂತು. ಸೊ ಅದು ಕೂಡ ಕ್ಲಿಯರ್ ಆಗೋಯಿತು ನಮಗೆ. ಫಸ್ಟಿ ಫಸ್ಟಾಗಲೇ ಮಾಡಿಸ್ಕೊಂಡ್ಬಿಡ್ತಾರೆ ಎಚ್ ಐ ವಿ ಟೆಸ್ಟ್, ಏನಾದರೂ ಇನ್ಫೆಕ್ಷನ್ ಆಗಿದೆಯಾ ಅಂತ ಹೇಳ್ಬಿಟ್ಟು ಫಸ್ಟೇ ಎಲ್ಲ ಚೆಕ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಅದಾದಮೇಲೆ ಸ್ಕ್ಯಾನಿಂಗ್ ರಿಪೋರ್ಟು, ಸೊ ಎಲ್ಲದು ಕೂಡ ನನಗೆ ನಾರ್ಮಲ್ ಇದೆ ಫ್ರೆಂಡ್ಸ್. ಮೂಮೆಂಟ್ಸು ಕೂಡ ನಾರ್ಮಲ್ ಇದೆ. ಆಫ್ಟರ್ ಫೈವ್ ಮಂತ್ಸ್ ನಮಗೆ ಮೂಮೆಂಟ್ಸ್ ಗೊತ್ತಾಗ್ತಾ ಹೋಗುತ್ತೆ. ಫೈವ್ ಮಂತ್ಸ್ ಆದಮೇಲೆ ನಮಗೆ ಬೇಬಿ ಮೂಮೆಂಟ್ಸ್ ಎಲ್ಲ ಗೊತ್ತಾಗ್ತಾ ಹೋಗುತ್ತೆ. ಬಟ್ ಇವಾಗ ನಮಗೆ ಸ್ಕ್ಯಾನಿಂಗಲ್ಲಿ ಮೂಮೆಂಟ್ಸ್ ಗೊತ್ತಾಗುತ್ತೆ. ಬಿಫೋರ್ ಫೈವ್ ಮಂತ್ಸ್ ನಮಗೆ ಸ್ಕ್ಯಾನಿಂಗಲ್ಲಿ ಮೂಮೆಂಟ್ಸ್ ಗೊತ್ತಾಗುತ್ತೆ. ಸೊ ಆವಾಗಲೇ ಹೇಳ್ತಾರೆ. ಸೊ ಮೂಮೆಂಟ್ಸ್ ಎಲ್ಲದನ್ನು ಕೂಡ ಮತ್ತು ಕಾರ್ಡಿಯಾಕ್ ಆ್ಯಕ್ಟಿವಿಟಿ ಎಲ್ಲದೂ ಕೂಡ ಸ್ಕ್ಯಾನಿಂಗಲ್ಲಿ ಗೊತ್ತಾಗುತ್ತಲ್ಲ. ಸೊ ಅದು ಎಲ್ಲದೂ ಕೂಡ ನನಗೆ ನಾರ್ಮಲ್ ಇದೆ. ಸೊ ಬೇಬಿ ಬಂದು ಕೂಡ ಫೋರ್ ಪಾಯಿಂಟ್ ಫೋರ್ ಸೆಂಟಿಮೀಟರಲ್ಲಿ ಇದೆ. ಸೊ ಲೆಂತ್ ಬಂದು. ಸೊ ಈಗ ನನ್ನ ಬೇಬಿ ಸ್ಕ್ಯಾನಿಂಗ್ ನೋಡಿ ಈ ಥರ ಒಂದಿದೆ, ಚೆನ್ನಾಗಿದೆಲ್ಲ ಈ ಥರ ಬಂದಿದೆ ಸ್ಕ್ಯಾನಿಂಗು, ತುಂಬಾ ಚೆನ್ನಾಗಿದೆ. ಸೊ ನನಗೆ ತುಂಬಾ ಖುಷಿಯಾಗೋಯಿತು. ಬೇಬಿ ಗ್ರೋತ್ ಎಲ್ಲ ಚೆನ್ನಾಗಿದೆ. ಮತ್ತು ಹಾರ್ಟ್ ಬೀಟ್ಸ್ ಎಲ್ಲ ನಾವು ನೋಡ್ಕೊಳ್ತಿರ್ಬೇಕು ಫ್ರೆಂಡ್ಸ್, ಸ್ಕ್ಯಾನಿಂಗಲ್ಲೆಲ್ಲ ಗೊತ್ತಾಗೋಗ್ಬಿಡುತ್ತೆ. ಆಫ್ಟರ್ ಫೈವ್ ಮಂತ್ಸ್ ನಾವು ಮೂಮೆಂಟ್ಸ್ ಏನಾದರೂ ಕಡಿಮೆ ಇದ್ದರೆ ಮತ್ತು ಹಾರ್ಟ್ ಬೀಟ್ ಎಲ್ಲ ಗೊತ್ತಾಗ್ತಾ ಹೋಗುತ್ತೆ ನಮಗೆ. ಅದು ಟಚ್ ಮಾಡಿಕೊಂಡ್ರೆ ನಮಗೇನೋ ಗೊತ್ತಾಗ್ತಾ ಹೋಗುತ್ತೆ ಪಾಪು ಬೇಬಿ ಮೂಮೆಂಟ್ಸ್ ಎಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಅದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಆದ್ರೂ ನಾವು ತೋರಿಸ್ಕೊಳ್ಬೇಕಾಗುತ್ತೆ, ಡಾಕ್ಟ್ರ್ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಸೊ ಇಷ್ಟು ಬಂದು ನನ್ನ ಸ್ಕ್ಯಾನಿಂಗ್ ರಿಪೋರ್ಟು ತುಂಬಾ ಖುಷಿ ಆಗೋಯಿತು. ಸೊ ಫ್ರೆಂಡ್ಸ್, ಯಾರೆಲ್ಲ ಬೇಬಿ ಪ್ಲ್ಯಾನಿಂಗಲ್ಲಿ ಇದ್ದೀರಾ, ಸೊ ಥರ್ಡ್ ಮಂತಿಂದು ಏನು ಸ್ಕ್ಯಾನಿಂಗ್ ಮಾತ್ರ ಕಂಪಲ್ಸರಿಯಾಗಿ ಕೇರ್ಫುಲ್ಲಾಗಿ ಮಾಡಿಸಿ ಫ್ರೆಂಡ್ಸ್. ನಿಮಗೆ ಯಾವ ಡಾಕ್ಟರ್ ಮೇಲೆ ಟ್ರಸ್ಟ್ ಇದೆ ಸೊ ಅಲ್ಲಿ ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಸೊ ನಾನು ಹೇಳಿದ್ನಲ್ಲ, ಫಸ್ಟು ಬೇಬಿನ ಎಲ್ಲಿ ತೋರಿಸಿದ್ದೆ ಅಲ್ಲೇ ನಾನು ಕೂಡ ತೋರಿಸ್ಕೊಂಡಿದ್ದು. ಸೊ ಇಷ್ಟು ನನ್ನ ಬ್ಲಡ್ ರಿಪೋರ್ಟ್ ಮತ್ತು ಎಚ್ ಐ ವಿದು. ಸೊ ಎಚ್ ಐ ವಿದು ನಮಗೆ ನೆಗೆಟಿವ್ ಬಂದಿದೆ. ಸೊ ಇನ್ನೇನು ಇಲ್ಲ ಟೆನ್ಷನ್ನು. ನಮಗೆ ಥೈರಾಯ್ಡು ಮತ್ತು ನಾರ್ಮಲ್ ಇದೆ. ಸೊ ಈ ಟೈಮಲ್ಲಿ ನಮಗೆ ಬಿ ಪಿ ಮತ್ತು sugar and then thyroid, so ಈ ಇದು ಎಲ್ಲದೂ ಕೂಡ ಬರ್ತಾ ಹೋಗುತ್ತೆ ಫ್ರೆಂಡ್ಸ್. ಅದಕ್ಕೆ ಯಾವುದಕ್ಕೂ ಟೆನ್ಷನ್ ತೊಗೊಳ್ಬೇಡಿ, ಬಟ್ ಅದನ್ನು ಲೆವೆಲಲ್ಲಿ ನಾರ್ಮಲ್ ಇರೋ ಥರ ನೋಡ್ಕೊಳ್ಳಿ. ಸೊ ಆಫ್ಟರ್ ಡೆಲಿವರಿನೂ ಕೂಡ ಇದೇ ಬಿ ಪಿ ಕಂಟಿನ್ಯೂಷನ್ ಆಗೋ ಥರನೂ ಇರುತ್ತೆ. ಬಿ ಪಿ ಆಗಲಿ ಶುಗರ್ ಆಗಲಿ ನಮಗೆ ಫೀಮೇಲ್ಸ್ಗಳಿಗೆಲ್ಲ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟಷ್ಟು ನಮಗೆ ಬಿ ಪಿ ಶುಗರ್ ಬರೋದು ಯಾವುದರಿಂದ ಅಂತ ಹೇಳಿದ್ರೆ ಈ ಟೈಮಲ್ಲಿ ಗೊತ್ತಾಯ್ತಾ. ಸೊ ಈ ಟೈಮಲ್ಲಿ ನಾವು ನಾರ್ಮಲಾಗಿತ್ತು ಅಂತ ಹೇಳಿದ್ರೆ ಬಿ ಪಿ ಶುಗರ್ ಲೆವೆಲ್ಸ್ ಎಲ್ಲದನ್ನು ಕೂಡ ನಾರ್ಮಲಾಗಿ ನೋಡಿಕೊಂಡ್ರೆ ಅದು ಪ್ರಾಬ್ಲಮ್ ಏನೂ ಆಗಲ್ಲ. ಅಕಸ್ಮಾತ್ ವೇರಿಯೇಷನ್ಸ್ ಆಗ್ತಿದೆ ಅಂತೇಳಿ ಕೆಲವ್ರಿಗೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲೇ ಡ್ರಾಪ್ ಆಗೋಗುತ್ತೆ, ಆಫ್ಟರ್ ಡೆಲಿವರಿ ಅಲ್ಲೇ ಡ್ರಾಪ್ ಆಗೋಗ್ಬಿಡುತ್ತೆ. ಬಟ್ ಕೆಲವ್ರಿಗೆಲ್ಲ ಏನಾಗುತ್ತೆ ಅಂದರೆ ಅದೇ ಬಿ ಪಿ ಅದೇ ಶುಗರ್ ನೆಕ್ಸ್ಟೂ ಹೋಗ್ಬಿಡುತ್ತೆ.
ಸೊ ಹಾಗಾಗಿ ಹೇಳ್ತಿದ್ದೀನಿ, ಮತ್ತು ಲೈಫ್ ಲಾಂಗ್ ನಾವು ಆ ಟ್ಯಾಬ್ಲೆಟ್ಸ್ನ ತಿನ್ನೋದು ಇದೇ ಆಗೋಗ್ಬಿಡುತ್ತೆ. ಸೊ ಅದಕ್ಕೆ ಹೇಳ್ತಿದ್ದೀನಿ, ಈ ಟೈಮಲ್ಲಿ ನೀವು ಆದಷ್ಟು ಸ್ಟ್ರೆಸ್ ಮಾಡ್ಕೊಳ್ದಲೆ ನಾರ್ಮಲಾಗಿರೋದಕ್ಕೆ ಸೊ ಇರೋದಕ್ಕೆ ಸ್ವಲ್ಪ ಟ್ರೈ ಮಾಡಿ. ಬಿ ಪಿ ಶುಗರ್ ಲೆವೆಲ್ ಮಾತ್ರ ನೀಟಾಗಿ ಮೇಂಟೈನ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಅದು ಮಾತ್ರ ಮೇಯ್ನ್ ಇಂಪಾರ್ಟೆಂಟು ನಮಗೆ. ಸೊ ಅದನ್ನು ಇಲ್ಲಾಂದರೆ ಮತ್ತೆ ನಮಗೆ ನೆಕ್ಸ್ಟು ಆಫ್ಟರ್ ಡೆಲಿವರಿನೂ ಕೂಡ ಕ್ಯಾರಿ ಆಗ್ತಾ ಹೋಗ್ಬಿಡುತ್ತೆ. ಸೊ ಅದು ಮೇ ಮಾತ್ರ ಇಂಪಾರ್ಟೆಂಟ್. ಸೊ ನಿಮಗೆ ಟ್ಯಾಬ್ಲೆಟ್ಸ್ ಎಲ್ಲ ಏನು ಕೊಟ್ಟಿದ್ದಾರೆ ಕೊಟ್ಟಿರ್ತಾರೆ ಅದನ್ನು ಆ ಕೋರ್ಸ್ನ ನೀಟಾಗಿ ಕಂಪ್ಲೀಟ್ ಮಾಡಿ. ಸೊ ನುಂಗೋಕ್ಕಾಗಲ್ಲ, ನನಗೆ ತಿನ್ನೋದಕ್ಕಾಗಲ್ಲ, ಕುಡಿಯೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ದಯವಿಟ್ಟು ಯಾರೂ ಕೂಡ ಏನು ಅದನ್ನು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಟ್ಯಾಬ್ಲೆಟ್ಸ್ ಮಾತ್ರ ಆ ಕೋರ್ಸ್ ಅಂತೂ ನಾವು ಕಂಪ್ಲೀಟ್ ಮಾಡಲೇಬೇಕು. ಸೊ ನಾನಂತೂ ಕಂಪಲ್ಸರಿಯಾಗಿ ತೊಗೊಂಡೇ ತೊಗೊಳ್ತೀನಿ ಫ್ರೆಂಡ್ಸ್. ನನಗೆ ಇದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ನನಗೆ, ಫೋಲ್ ಡಿ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಇದು ನನಗೆ ಕೊಟ್ಟಿರೋದು. ಮತ್ತು ನನಗೆ ಫೆರಸ್ ಫಾಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸ್ ಅದನ್ನು ಕೂಡ ಕೊಟ್ಟಿದ್ದಾರೆ, ಐರೋಮಿಯಾ ಅಂತ ಹೇಳಿಬಿಟ್ಟು. ಸೊ ಈ ಟ್ಯಾಬ್ಲೆಟ್ಸು ನನಗೆ ಕೊಟ್ಟಿದ್ದಾರೆ. ಇದು ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸು, ಇದು ಫಾಲಿಕ್ ಟ್ಯಾಬ್ಲೆಟ್ಸು ನನಗೆ ಕೊಟ್ಟಿರೋದು. ಮತ್ತು ಇನ್ನು ಇನ್ನೂ ಒಂದು ಕೊಟ್ಟಿದ್ದಾರೆ. ಸೊ ತ್ರೀ ಟೈಮ್ಸಿಗೆ ಕೊಟ್ಟಿದ್ದಾರೆ ನನಗೆ, ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ. ಸೊ ಇದನ್ನು ಇದನ್ನು ಕೊಟ್ಟಿದ್ದಾರೆ. ಇದು ಕೂಡ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿ ತ್ರೀ, ಸೊ ಎರಡು ಸೇರಿಸಿ ಇದು ಟ್ಯಾಬ್ಲೆಟ್ ಇದೆ. ಸೊ ಇದು ಬಂದು ಇದು ಬಂದು ಕ್ಯಾಲ್ಸ್ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸೇ ಇದು ಕೂಡ. ಇದು ಕ್ಯಾಲ್ಸಿಯಂ ಮತ್ತು ವಿಟಮಿನ್ಗೆ, ಇದು ಫಾಲಿಕ್ ಆ್ಯಸಿಡ್ಸ್ಗೆ. ಸೊ ಈ ಥರ ಮೂರು ಕೊಟ್ಟಿದ್ದಾರೆ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಅಂತ ಹೇಳಿಬಿಟ್ಟು. ಆ್ಯಂಡ್ then ನನಗೆ ಪೌಡರ್ ಲಾಸ್ಟ್ ಟೈಮ್ ಚೇಂಜ್ ಕೊಟ್ಟಿದ್ದು. ಈ ಸಲ ಟ್ಯಾಬ್ಲೆಟ್ಸು ಕೂಡ ತುಂಬ ಚೇಂಜ್ ಆಗಿದೆ. ಫಸ್ಟ್ ಬೇಬಿಗೆ ನನಗೆ ಬೇರೆ ಇತ್ತು, ಈಗ ಈ ಬೇಬಿಗೂ ಕೂಡ ನನಗೆ ಬೇರೆ ಇದೆ ಟ್ಯಾಬ್ಲೆಟ್ಸ್ ಎಲ್ಲ. ಅಂದರೆ ಬಿಫೋರ್ ಟೂ ಇಯರ್ಸ್ ಕನ್ಸ್ಯೂವ್ ಆಗಿರೋದ್ರಿಂದ ನನಗೆ ಆ ಥರ ಕೊಟ್ಟಿದ್ದಾರೆ. ಫಾಸ್ಟ್ ಬೂಸ್ಟರಾಗಿ ನನಗೆ ಇದು ಪೌಡರ್ ಕೊಟ್ಟಿದ್ದಾರೆ. ಇದನ್ನು ಲಾಸ್ಟ್ ಟೈಮು ನನಗೆ ಪೌಡರ್ ಬೇರೆ ಕೊಟ್ಟಿದ್ದು ನನಗೆ, ಅದರಲ್ಲಿ ವೆನಿಲಾ ಫ್ಲೇವರು, ಚಾಕ್ಲೇಟ್ ಫ್ಲೇವರು ಆ ಥರ ಎಲ್ಲ ಇರ್ತಿತ್ತು. ಬಟ್ ಇದರಲ್ಲಿ ಚೇಂಜ್ ಆಗಿದೆ ನನಗೆ. ಇದು ಫಾಸ್ಟ್ ಬೂಸ್ಟರಿಗೆ ಅಂತ ಹೇಳಿಬಿಟ್ಟು ಪ್ರೋಟೀನ್ ಈ ಈ ಥರ ಪೌಡರ್ನ ಕೊಟ್ಟಿದ್ದಾರೆ. ಸೊ ಇದನ್ನು ಮಾರ್ನಿಂಗ್ ಯಾವುದೇ ಕಾರಣಕ್ಕೂ ತೊಗೊಳ್ಳೋ ಹಾಗಿಲ್ಲ, ರಾತ್ರಿಯೇ ತೊಗೊಳ್ಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ನೈಟ್ ಇದನ್ನು ತೊಗೊಳ್ತಿದ್ದೀನಿ. ಇದು ನಾವು ಜಾಸ್ತಿ ಒಂದು ಸ್ಪೂನ್ ಮೇಲೆ ಹಾಕ್ಕೊಳ್ತೀವಿ ಅಂತ ಹೇಳಿದ್ರೆ ಒನ್ ಫಿಫ್ಟೀನ್ ಡೇಸ್ಗೆ ಕ್ಲಿಯರಾಗಿ ಹೋಗ್ಬಿಡುತ್ತೆ. ಸೊ ನಾನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಿದ್ದೀನಿ. ಸೊ ಈ ಟೈಮಲ್ಲಿ ನಮಗೆ ಹಾಲು ಕೂಡ ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ಹಾಲನ್ನ ಕುಡೀರಿ, ನೈಟ್ ಆಗಲಿ ಯಾವಾಗಲಾದರೂ ಆಯಿತು, ನೀವು ಮಾರ್ನಿಂಗ್ ಎದ್ದಾಗಲೇ ಹಾಲು ಕುಡಿತೀರಾ, ಕುಡೀರಿ ಫ್ರೆಂಡ್ಸ್. ಅಂದರೆ ಕನ್ಸೀವ್ ಆಗಿರೋರು ಹಾಲನ್ನ ಜಾಸ್ತಿ ಕುಡೀರಿ. ಸೊ ಇಲ್ಲಾಂದರೆ ಆಫ್ಟರ್ ಡೆಲಿವರಿ ನಮಗೆ ಫೀಡಿಂಗಿಗೆ ಸೊ ಪ್ರಾಬ್ಲಮ್ ಆಗುತ್ತೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಕಡಿಮೆ ತಗೊಳ್ಳಿ. ಕೆಲವರು ಕ ಡ್ರೈ ಫ್ರೂಟ್ಸ್ ತಿನ್ನಬೇಕು ತಿನ್ನಬೇಕು ಅಂತ ಹೇಳಿಬಿಟ್ಟು ಜಾಸ್ತಿ ತೊಗೊಳ್ತಾರೆ. ಸೊ ಆಗೇನಾಗುತ್ತೆ ಅಂತ ಹೇಳ್ಬಿಟ್ಟು ಫೀಡಿಂಗ್ ಮಾಡುವಾಗ ನಮಗೆ.
ಏನು ಹಾಲು ಸ್ವಲ್ಪ ಕಡಿಮೆ ಆಗೋದು, ಆ ಥರ ಎಲ್ಲ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕಡಿಮೆ ತೊಗೊಳ್ಳಿ, ಅಂದರೆ ಲಿಮಿಟಾಗಿ ತೊಗೊಳ್ಳಿ, ತಿನ್ನಬಾರ್ದು ಅಂತಲ್ಲ, ತಗೊಳ್ಬೇಕು, ಬಟ್ ಲಿಮಿಟಾಗಿ ತೊಗೊಳ್ಳಿ. ಅದನ್ನು ಅತಿಯಾಗಿ ತೊಗೊಳೋದಕ್ಕೆ ಹೋಗಬೇಡಿ. ಅತಿಯಾಗಿ ತಗೊಂಡ್ರೆ ಹಾಲು ಬರೋದಿಲ್ಲ, ಕೆಲವರಿಗೆ ಸೀದೋಗೋದು, ಡ್ರೈ ಆಗೋದು, ಆ ಥರ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕಡಿಮೆ ತೊಗೊಳ್ಳಿ. ವಾರಕ್ಕೆ ಒಂದು ಎರಡು ದಿನ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಡ್ರೈ ಫ್ರೂಟ್ಸ್ದು ನೆನೆ ಹಾಕ್ಕೊಂಡ್ಬಿಟ್ಟು ಆ ಥರ ಮಾಡ್ಕೊಳ್ಳಿ. ಸೊ ನಾನು ಅದೇ ಥರನೇ ಮಾಡ್ತಿರೋದು ಇವಾಗ. ವಾರಕ್ಕೆ ಎರಡು ಸಲ ಇಲ್ಲ ಒಂದು ಸಲ ಮಾತ್ರ ನಾನು ನೈಟೇ ಡ್ರೈ ಫ್ರೂಟ್ಸ್ ಎಲ್ಲದನ್ನು, ಬಾದಾಮ್, ಪಿಸ್ತಾ, ಮತ್ತು ಗೋಡಂಬಿ, ಹಾಗೆ ಏನು ಲಯನ್ ಡೇಟ್ಸ್ ಅದು ಎಲ್ಲದನ್ನು ಕೂಡ ನೆನೆ ಹಾಕಿಬಿಟ್ಟು ಏನು ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ಸೊ ಅದನ್ನು ವೀಕ್ಲಿ ಒನ್ಸು ಇಲ್ಲ ಟ್ವೈಸು ತೊಗೊಳ್ತೀನಿ. ಸೊ ಆ ಥರ ಮಾಡ್ಕೊಳ್ಳಿ. ಡೈಲಿ ತೊಗೊಳ್ಳೋ ಥರ ದಯವಿಟ್ಟು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕೆಲವರಿಗೆ ಆಗುತ್ತೆ, ಕೆಲವರಿಗೆ ಆಗಲ್ಲ. ಸೊ ಏಕೆಂದರೆ ಆ ಫೀಡಿಂಗ್ ಮಾಡೋವಾಗ ಪ್ರಾಬ್ಲಮ್ ಆಗುತ್ತೆ. ಸೊ ಅಂದರೆ ಹಾಲು ಸ್ವಲ್ಪ ಕಡಿಮೆ ಬರುತ್ತೆ, ಸೀದೋಗುತ್ತೆ, ಡ್ರೈ ಆಗುತ್ತೆ, ಈ ಥರ ಆಗುತ್ತೆ. ಸೊ ಹಾಗಾಗಿ ನಾವು ಏನೇ ತೊಗೊಂಡ್ರೂ ಕೂಡ, ಯಾವುದೇ ಫುಡ್ನ ತೊಗೊಂಡ್ರು ಲಿಮಿಟ್ಟಾಗಿ ತೊಗೊಳ್ಳೋದು ಬೆಸ್ಟ್ ಅಷ್ಟೇ, ಓಕೆನಾ. ಸೊ ಈ ಟೈಮಲ್ಲಿ ಸೊ ಆದಷ್ಟು ಕನ್ಸೀವ್ ಆಗಿದ್ರೆ ಆಗಿರೋರು ಸ್ವಲ್ಪ ಸ್ಟ್ರೆಸ್ನ ಕಮ್ಮಿ ಕಮ್ಮಿ ಮಾಡ್ಕೊಳ್ಳಿ, ಯಾವುದಕ್ಕೂ ಟೆನ್ಷನ್ ಮಾಡ್ಕೋಬೇಡಿ. ಸೊ ಈ ಥರ ಏನು ಹ್ಯಾಪಿಯಾಗಿ ಇರೋ ಥರ ಇರೋ ಥರ ಅಲ್ಲ, ಹ್ಯಾಪಿಯಾಗಿ ಇರಬೇಕು. ಸೊ ಈ ಥರ ಇದ್ದರೆ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ ಫ್ರೆಂಡ್ಸ್, ಓಕೆನಾ. ಸೊ ಇದಿಷ್ಟು ನನ್ನ one to third month scanning report. ಇಷ್ಟನ್ನ ಹೇಳಬೇಕಾಗಿತ್ತು, ನಿಮ್ಮ ಹತ್ರ ಶೇರ್ ಮಾಡಬೇಕಾಗಿತ್ತು. ಸೊ ಯಾರೆಲ್ಲ ಕನ್ಸೀವ್ ಆಗಿದ್ದೀರಾ, ಬೇಬಿ ಪ್ಲ್ಯಾನಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಸೊ ಅವರು ಸ್ವಲ್ಪ ಏನಾದರೂ ಕ ಡೌಟ್ಸ್ ಇತ್ತು ಅಂತ ಹೇಳಿದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಗೊತ್ತಿರೋವಷ್ಟು ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ, ಓಕೆನಾ. ಸೊ ಕ ಬೇಬಿ ಪ್ಲ್ಯಾನಿಂಗಲ್ಲಿರೋರು ತಂದೆ ತಾಯಿ ಇಬ್ಬರೂ ಕೂಡ ಎಲ್ದಿಯಾಗಿ ಇರಬೇಕು. ಸೊ ನೀವಿಬ್ಬರು ಎಲ್ದಿಯಾಗಿದ್ದರೆ ಮಾತ್ರ ಮಗು ಕೂಡ ಹೆಲ್ದಿಯಾಗಿ ಅಷ್ಟೇ ಚೆನ್ನಾಗಿ ಗ್ರೋತಾಗಿ ನಮಗೆ ನಮ್ಮ ಕೈಗೆ ಬರುತ್ತೆ. ಸೊ ಇಷ್ಟನ್ನು ಹೇಳ್ತಿದ್ದೀನಿ ಇವತ್ತು. ಇದಿಷ್ಟೇ ವೀಡಿಯೋ ಫ್ರೆಂಡ್ಸ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ ನನ್ನ ಡೈಲಿ ರೊಟೀನ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.